ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮುಂಚೆನೇ ಹೇಳಿಬಿಡ್ತೀನಿ, ಇನ್ನು ಯಾರೆಲ್ಲ ನನ್ನ ಚಾನಲ್ ನೋಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಸ್ ಇದ್ದರೆ ಅದನ್ನು ನನಗೆ ಹೇಳಿ, ನಾನು ಆದಷ್ಟು ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ತುಂಬ ಜನ ಕೇಳಿದ್ರಿ, ನಿಮ್ಮ ದುಬೈ ಲೈಫ್ ಹೇಗಿದೆ ಹೇಗಿದೆ ವಿಡಿಯೋ ಮಾಡಿ ಅಂತ ನನಗೆ ಮೆಸೇಜಸ್ ಬರ್ತಿತ್ತು. ಸೊ ಹಾಗಾಗಿ ಒಂದು ಸಿಂಪಲ್ಲಾಗಿ ಚಿಕ್ಕದು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಇನ್ನೂ ಕೂಡ ಫ್ಲ್ಯಾಟಿಗೆ ಹೋಗಿಲ್ಲ. ಇವಾಗ ಜಸ್ಟ್ ಒಂದು ಮಿಲೇನಿಯಂ ಪ್ಲೇಸ್ ಅನ್ನೋ ಹೋಟೆಲಲ್ಲಿ ನಾನಿರೋದು. ಸೊ ಈ ಹೋಟೆಲಲ್ಲಿ ಕಾರ್ಡ್ ಇಲ್ಲದೇ ಯಾವುದೇ ರೀತಿ ಲಿಫ್ಟಿಗೆ ಅಲೋ ಇಲ್ಲ. ಗ್ರೌಂಡ್ ಫ್ಲೋರಿಗೆ ಆರಾಮಾಗಿ ಹೋಗ್ಬೋದು, ಬಟ್ ನಮ್ಮ ರೂಮಿಗೆ ಹೋಗ್ಬೇಕಂತ ಹೇಳಿದ್ರೆ ಕಂಪಲ್ಸರಿ ನಾವು ಕಾರ್ಡ್ ಯೂಸ್ ಮಾಡಲೇಬೇಕು. ಸೊ ಅದಾದಮೇಲೆ ಲಿಫ್ಟಲ್ಲಿ ಯಾವ್ಯಾವ ಫ್ಲೋರಲ್ಲಿ ಏನೇನಿದೆ ಅನ್ನೋದನ್ನು ಕೂಡ ಒಂದು ಚಿಕ್ಕದಾಗಿ ಲಿಸ್ಟನ್ನು ಮಾಡಿ ಹಾಕಿದ್ದಾರೆ. ಸೊ ಡೈಲಿ ಅವರೇ ಬಂದು ರೂಮ್ ಸರ್ವಿಸ್ ಕೂಡ ಮಾಡಿ ಹೋಗ್ತಾರೆ. ಹಾಗಾಗಿ ನಮಗೆ ಯಾವುದೇ ರೀತಿ ಕೆಲಸ ಸದ್ಯಕ್ಕಂತೂ ಏನಿಲ್ಲ. ಇವಾಗ ರೂಮ್ ಸರ್ವಿಸ್ ಇನ್ನೂ ಆಗಿಲ್ಲ, ಹಾಗಾಗಿ ಹಾಗೆ ಇದೆ. ನಾನು ಯೂಶ್ವಲಿ ಯಾವಾಗಲೂ ಆಫೀಸಿಗೆ ಹೋಗುವಾಗನೇ ರೂಮ್ ಕ್ಲೀನ್ ಮಾಡಿ ಅಂತ ಹೇಳಿ ಹೋಗಿರ್ತೀನಿ. ಇಲ್ಲಿ ಯಾವುದೇ ಥರ ಕಾಲ್ ಮಾಡಿ ಅವ್ರಿಗೆ ಇನ್ಫಾರ್ಮ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಬಟನ್ ಕೊಟ್ಟಿರ್ತಾರೆ, ಅದನ್ನು ಪ್ರೆಸ್ ಮಾಡಿ ಹೋದರೆ ನಾವು ಬರೋ ಅಷ್ಟರಲ್ಲಿ ರೂಮೆಲ್ಲ ಕ್ಲೀನ್ ಆಗಿಬಿಟ್ಟಿರುತ್ತೆ. ಲಾಂಡ್ರಿದು ಅಷ್ಟೇ, ನಮಗೆ ಬೇಕಂತ ಹೇಳಿದ್ರೆ ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಲಾಂಡ್ರಿಗೆ ಬಂದು ಈಸ್ಕೊಂಡು ಹೋಗ್ತಾರೆ. ಯಾವುದೇ ಥರ ಏನು ಪ್ರಾಬ್ಲಮ್ ಇಲ್ಲ. ಸೊ ನಮ್ಮ ರೂಮಿನ ವ್ಯೂ ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ಸ್ವಲ್ಪ ರಂಜಾನ್ ಇರೋದ್ರಿಂದ ಎಲ್ಲ ಕಡೆ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ನ ಮಾಡಿದ್ದಾರೆ. ಹೋಟೆಲಲ್ಲೂ ಕೂಡ ಹೊರಗಡೆ ಎಲ್ಲ ಇದೆ, ಬಟ್ ಆಚೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಿಲ್ಲ, ಹಾಗಾಗಿ ಜಸ್ಟ್ ಒಳಗಡೆ ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಜೊತೆಗೆ ನಾನು ಮತ್ತು ನನ್ನ ಫ್ರೆಂಡ್ ಸ್ವಲ್ಪ ಸ್ಪೀಡ್ ವೇಗೆ ಹೋಗಿದ್ವಿ. ಸ್ವಲ್ಪ ಥಿಂಗ್ಸ್ ತೊಗೊಳೋದಿತ್ತು, ಫ್ರೂಟ್ಸ್ ಇರ್ಬೋದು, ಬ್ರೆಡ್, ಜಾಮ್ ಎಲ್ಲ ತೊಗೊಬೇಕಂತ ಹೇಳಿದ್ಲು ಅವಳು. ಸೊ ಹಾಗಾಗಿ ಸ್ಪೀಡ್ ವೇಗೆ ಹೋಗಿದ್ದು ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಕಂಪೇರ್ ಟು ಇಂಡಿಯಾ ತುಂಬ ತುಂಬ ಜನ ಹೇಳ್ತಾರೆ ಲೈಕ್ ಎಕ್ಸ್ಪೆನ್ಸಿವ್ ಇದೆ, ತುಂಬ ಎಕ್ಸ್ಪೆನ್ಸಿವ್ ಇದೆ ಅಂತ ಹೇಳಿ ಹೇಳ್ತಾರೆ. ಎಕ್ಸ್ಪೆನ್ಸಿವ್ ಇದೆ, ಇಲ್ಲ ಅಂತ ಅಲ್ಲ, ಬಟ್ ತುಂಬ ಏನು ಎಕ್ಸ್ಪೆನ್ಸಿವ್ ಅಂತ ಏನು ಅನಿಸಿಲ್ಲ. ಏನೋ ಒಂದು 10 ರೂಪಾಯಿ 20 ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು. ಫ್ರೂಟ್ಸಲ್ಲಂತೂ ಅಲ್ಲಿಗಿಂತ ಇಲ್ಲಿ ಕಡಿಮೆನೇ ಇದೆ. ಈವನ್ ನಾವು ಕರೆನ್ಸಿಗೆ ಕನ್ವರ್ಟ್ ಮಾಡಿ ನೋಡಿದ್ರೂ ಫ್ರೂಟ್ಸ್ ಎಲ್ಲ ನಮಗೆ ಇಂಡಿಯಾಗಿಂತ ಇಲ್ಲಿ ಕಡಿಮೆನೇ ಸಿಗುತ್ತೆ. ಫ್ರೂಟ್ಸ್ ಬಿಟ್ಟು ಬೇರೆ ಗ್ರಾಸರೀಸ್ ಎಲ್ಲ ಏನು ಹೆಚ್ಚು ಕಡಿಮೆ ಇದೆ ಅಂತ ಹೇಳಿದ್ರೆ ಒಂದು 10 ರುಪೀಸ್ 20 ರುಪೀಸ್ ವೇರಿ ಆಗ್ಬೋದು ಅಷ್ಟೇ. ಸೊ ಡಿಪೆಂಡ್ಸ್ ಆನ್ ನಾವು ಯಾವ ಶಾಪಲ್ಲಿ ತೊಗೊಳ್ತೀವಿ ಅದ್ರ ಬೇಸ್ ಮೇಲೆ. ಸದ್ಯಕ್ಕೆ ನಮಗಿನ್ನ ಎಮಿರೇಟ್ಸ್ ID ಸಿಕ್ಕಿಲ್ಲ. ಸೊ ಹಾಗಾಗಿ ನಾವು ಸ್ಪೀಡ್ವೇ ಬಿಟ್ಟು ಬೇರೆ ಎಲ್ಲೂ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ತುಂಬ ಜನ ಕೇಳಿದಾರೆ ನನಗೆ, ಇನ್ನೂ ಎಲ್ಲೂ ಹೋಗಿಲ್ವಾ, ಪ್ಲೇಸಸ್ ಎಕ್ಸ್ಪ್ಲೋರ್ ಮಾಡಿಲ್ವಾ ಅಂತ ಹೇಳಿ. ಖಂಡಿತ ಇನ್ನು ನಾನು ಪ್ಲೇಸಸ್ ಯಾವುದೇ ಥರ ಎಕ್ಸ್ಪ್ಲೋರ್ ಮಾಡಿಲ್ಲ. ಜಸ್ಟ್ ನಮ್ಮ ಆಫೀಸ್ ಆಯಿತು, ನಮ್ಮ ರೂಮ್ ಆಯಿತು ಅಷ್ಟೇ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಮೆಡಿಕಲ್ ಟೆಸ್ಟ್ ಆಗದೇ ಲೈಕ್ ನಮಗೆ ಎಮಿರೇಟ್ಸ್ ಐಡಿ ಬರ್ದೇನೆ ಸದ್ಯಕ್ಕೆ ನಾವು ಎಲ್ಲೂ ಓಡಾಡೋಕ್ಕಾಗಲ್ಲ. ಓಡಾಡ್ಬೋದು, ಬಟ್ ರಿಸ್ಕ್ ತಗೊಳ್ಳೋ ಬೇಡ ಅಂತ ಹೇಳಿಬಿಟ್ಟು ನಾವೆಲ್ಲೂ ಓಡಾಡ್ತಿಲ್ಲ. ಸೊ ಮೆಡಿಕಲ್ ಟೆಸ್ಟಿಗೆ ಹೋಗೋಣ ಅಂತ, ಅಂದರೆ ಮೆಡಿಕಲ್ ಟೆಸ್ಟಿಗೆ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಪ್ರಿಪೇರ್ ಆಗಿ, ಅಂದರೆ ಆಫೀಸಿಂದನೇ ಡೈರೆಕ್ಟ್ ಕರ್ಕೊಂಡು ಹೋದರು. ಲೈಕ್ ನಾವಾಗೆ ಏನೂ ಹೋಗೋ ಅವಶ್ಯಕತೆ ಇಲ್ಲ. ಸೊ ಮ್ಯಾನೇಜ್ಮೆಂಟಿಂದನೇ ಬಂದು ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಮೆಡಿಕಲ್ ಟೆಸ್ಟ್ ಬಂದು ನಮ್ಮ ಆಫೀಸಿಂದ ಒಂದು 15 ಟು 20 ಮಿನಿಟ್ಸ್ ಆಯಿತು. ಸೊ ಅಲ್ಲಿ ಒಂದು ಹಾಸ್ಪಿಟಲ್ಲಿಗೆ ಹೋಗಿ ಮೆಡಿಕಲ್ ಚೆಕಪ್ನ ಮಾಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೋದ್ವಿ. ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಬಂದಿರೋದ್ರಿಂದ, ಸೊ ನಮ್ಮಿಬ್ರಿಗೂ ಒಂದೇ ದಿನ ಮೆಡಿಕಲ್ ಚೆಕಪ್ ಇರುತ್ತೆ. ಸೊ ಹೋಗ್ಬೇಕಾದ್ರೆ ಇದು ಒಂದು ಗೇಟ್, ಅಂದರೆ ಇದು ಒಂದು ಅದೊಂದು ವಾಲ್ ಏನಿದೆ, ಅದನ್ನು ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದ್ದೆ. ಸೊ ನಾನು ಹೋಗ್ಬೇಕಾದ್ರೆ ಅದು ಸಿಕ್ತಲ್ವ, ಹಾಗಾಗಿ ಸಿಂಪಲ್ಲಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ಸೊ ಅಲ್ಲಿ ಟೋಕನ್ ತಗೊಂಡು ಒಳಗಡೆ ಎಂಟರ್ ಆದ್ವಿ. ಸೊ ನಮ್ಮದು ಬಂದು ಇನ್ನು 80 ಮೇಲೆ ಇತ್ತು, ಇಲ್ಲಿ ಇನ್ನು 60 70ಯಲ್ಲಿ ರನ್ ಆಗ್ತಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಂಜೆಕ್ಷನ್ ಅವರು ಬ್ಲಡ್ ತಗೊಂಡಾಗ ಸಿಕ್ಕಾಪಟ್ಟೆ ಪೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಗೋಯಿತು. Because ಇಲ್ಲಿ ಸ್ವಲ್ಪ ನೀಡಲ್ ದಪ್ಪ ಇರೋದ್ರಿಂದ ತುಂಬಾ ಪೇಯ್ನ್ ಆಗುತ್ತೆ. ಸೊ ಬ್ಲಡ್ ಚೆಕಪ್ ಮುಗಿಸ್ಕೊಂಡು ಎಕ್ಸ್ರೇಗೆ ವೆಯ್ಟ್ ಮಾಡ್ತಾಯಿದ್ವಿ. ಈವನ್ ಎಕ್ಸ್ರೇ ಕೂಡ ಮುಗೀತು. ಎಕ್ಸ್ರೇಗೆ ತುಂಬ ಏನು ಜಾಸ್ತಿ ಟೈಮ್ ಹಿಡೀಲಿಲ್ಲ, ಬೇಗನೆ ಎಕ್ಸ್ರೇ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ನಮ್ಮ ಮ್ಯಾನೇಜ್ಮೆಂಟ್ ಅವ್ರು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅದಾದಮೇಲೆ ಅವರೇ ನಮ್ಮನ್ನು ಕಾರಿಂದ ಕರ್ಕೊಂಡೋದ್ರು. Because ನಮಗೆ ಇಲ್ಲಿ ಇನ್ನೂ ಪ್ಲೇಸಸ್ ಏನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮನ್ನು ಒಬ್ಬೊಬ್ಬರೇ ಹೋಗೋದಕ್ಕೆ ಬಿಡೋದಿಲ್ಲ, ಯಾವಾಗಲೂ ಮ್ಯಾನೇಜ್ಮೆಂಟ್ ಸಪೋರ್ಟ್ ಇದ್ದೇ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಮತ್ತೆ ಆಫೀಸಿಗೆ ಹೋಗಿ ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಬೇಕಿತ್ತು. ಇಬ್ರಿಗೂ ಟಯರ್ಡ್ ಆಗಿತ್ತು. ಹೋದ್ವಿ ಆಫೀಸಿಗೆ, ಮತ್ತೆ ವರ್ಕ್ ಸ್ಟಾರ್ಟ್ ಮಾಡಿದ್ವಿ. ಇಷ್ಟ ಆಗಿತ್ತು ನನ್ನ ಒಂದು ಸ್ಮಾಲ್ ವ್ಲಾಗ್. ನೆಕ್ಸ್ಟಿಂದ ಆದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. So keep supporting to my channel ಅಂತ ಹೇಳ್ತಾ, bye guys, see you in my next vlog. Until then, take care.